Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ತುಂಬ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ಯುಗಾದಿ ಹಬ್ಬ ಆದಮೇಲೆ ಎಲ್ಲರೂ ಹೊಸ ಮನೆಗೆ ಹೋಗಿದ್ವಿ ಅಂತ ಹೇಳಿದ್ನಲ್ಲ, ಆ ಮನೆದು ಏನು ಅಪ್ಡೇಟ್ಸು ಅಂತ ತೋರಿಸ್ತೀನಿ. ತುಂಬ ಜನ ಕಮೆಂಟ್ ಮಾಡಿದ್ರಿ, ತೋರಿಸಿ, ನಾವು ಕ್ಯೂರಿಯಸ್ ಆಗಿದ್ದೀವಿ, ಹೇಗೆ ಬರ್ತಾಯಿದೆ ಮನೆ ಅಂತ, ನಾವು ನೋಡ್ತೀವಿ ಅಂತ ಕಮೆಂಟ್ ಮಾಡಿದ್ರಿ, ಖುಷಿ ಆಯಿತು. ನೆಕ್ಸ್ಟು ನನ್ನ ಡೇ ಯಾವಾಗಲೂ ಸ್ಟಾರ್ಟ್ ಆಗೋದು ಒಂದು ಡಿಟಾಕ್ಸ್ ಡ್ರಿಂಕ್ಸಿಂದನೇ. ಎಷ್ಟೊಂದು ಸತಿ ಶೇರ್ ಮಾಡ್ಕೋತೀನಿ, ಇಲ್ಲಾಂದರೆ ಶೇರ್ ಮಾಡ್ಕೊಳ್ಳಲ್ಲ. ಯಾಕೆಂದರೆ ಬೆಳಗ್ಗೆ ಬೆಳಗ್ಗೆನೇ ನನಗೆ 4 o'clock 5 o'clockಗೆಲ್ಲ ಮೊಬೈಲ್ ಮುಟ್ಟೋಕ್ಕೆ ಇಷ್ಟನೇ ಆಗಲ್ಲ. ಬಟ್ ಇವತ್ತು ಏನೋ ಶೂಟ್ ಮಾಡೋಣ ಅಂತ ಅನಿಸ್ತು. ಯಾಕೆ ಅಂದರೆ ನಾನು ಇವತ್ತು ಡಿಟಾಕ್ಸ್ ಕುಡ್ದಿದ್ದೇನೆ ಒಂದು 6 ಗಂಟೆ 6:30 ಹಾಗಾಗಿತ್ತು. ಸರಿ ಶೂಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಯಾವಾಗ್ಲೂ ಡಿಟಾಕ್ಸ್ ಡ್ರಿಂಕು 2 ಹೊತ್ತಿಗೂ ಒಂದೇ ಸತಿಗೆ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಅದು ಚೆನ್ನಾಗಿ ಸತ್ವ ಬಿಟ್ಕೊಂಡ್ಬಿಡುತ್ತೆ ಸಂಜೆ ಅಷ್ಟೊತ್ತಿಗೆ. ಬೆಳಗ್ಗೆ ಒಂದು ದೊಡ್ಡ ಗ್ಲಾಸಲ್ಲಿ ಆಲ್ಮೋಸ್ಟ್ ಒಂದು 500 ml ಅಷ್ಟು ನೀರು ಹಾಕಿದ್ದೀನಿ. ಅದಕ್ಕೆ ಏಲಕ್ಕಿ ಸಿಪ್ಪೆ ಹಾಕಿದ್ದೀನಿ, ಯಾಕೆಂದರೆ ಬಿಸಾಡೋ ಬದಲು ಅದೊಂಥರ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. 1 ಸ್ಪೂನಷ್ಟು ಜೀರಿಗೆ ಮತ್ತು 1 ಸ್ಪೂನಷ್ಟು ಧನಿಯಾ, ಸ್ವಲ್ಪ ಏನದು ಮೆಣಸು ಹಾಕಿದ್ದೀನಿ, ಓಮ್ ಕಾಳುನು ಒಂದು ಅರ್ಧ ಸ್ಪೂನಷ್ಟು ಹಾಕಿದ್ದೀನಿ. ಸ್ವಲ್ಪ ಅಡುಗೆ ಅರಶಿನ, ಒಂದು ಚಿಟಿಕೆ ಅಷ್ಟು ಅಡುಗೆ ಅರಶಿನ. ನಿಮ್ಮ ಹತ್ರ ಅರಶಿನದ ಕೊಂಬಿದ್ದರೆ ಅದನ್ನೇ ತುರಿದು ಹಾಕಿ, ತುಂಬ ಚೆನ್ನಾಗಿರುತ್ತೆ. ಅಥವಾ ಜಜ್ಜಿಬಿಟ್ಟು ಹಾಕ್ಬೋದು. ಹಸಿ ಅರಿಶಿನ ಬರುತ್ತಲ್ಲ, ಅದೆಲ್ಲ ಎಷ್ಟು ಒಳ್ಳೆಯದು ಗೊತ್ತಾ? ಬಾಡಿಯಲ್ಲಿ ಇನ್ಫ್ಲಮೇಷನ್ಸ್ ಏನಾದರೂ ಇದ್ದರೆ ತುಂಬಾ ಒಳ್ಳೆಯದದು. ನಾನು ಹುಡುಕ್ತಾ ಇದ್ದೀನಿ, ಆನ್ಲೈನಲ್ಲೂ ಹುಡುಕ್ತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ಸಿಕ್ಕಿದ್ರೆ ಅದು ಹಸಿ ಅರಿಶಿನ ಇರುತ್ತಲ್ಲ, ಅದನ್ನು ಸ್ವಲ್ಪ ಜಜ್ಜಿಬಿಟ್ಟು ಹಾಕಿದ್ರೆ ಎಂಥ ಬ್ಯೂಟಿಫುಲ್ ಕಲರ್ ಬರುತ್ತೆ ಗೊತ್ತಾ, ಸಖತ್ತಾಗಿರುತ್ತೆ. ಇದನ್ನು ಒಂದು 4ರಿಂದ 5 ನಿಮಿಷ ಮೀಡಿಯಮ್ಮು ಲೋ ಆ ಥರ ಚೆನ್ನಾಗಿ ಕುದಿಸ್ಕೋಬೇಕು. ಅದ್ರ ಸತ್ವ ಎಲ್ಲ ಬಿಟ್ಕೋಬೇಕು. ಆಮೇಲೆ ಅದನ್ನು ಬಿಟ್ಬಿಡಿ, ಹಾಗೆ ಹೀಟಲ್ಲೇ ಬಿಟ್ಬಿಡಿ. ಆಮೇಲೆ ಬೆಚ್ಚಗಾದ್ಮೇಲೆ ಸೋದಿಸ್ಕೊಂಡು ಸ್ವಲ್ಪ ಸಿಪ್ ಮಾಡ್ಕೊಂಡು ಮಾಡ್ಕೊಂಡು ಕುಡಿಬೋದು. ತುಂಬ ಬಿಸಿ ಕುಡಿಬೇಕು ಅಂತಲೂ ಏನಿಲ್ಲ. ಆಮೇಲೆ ಈ ಸಮ್ಮರ್ ಕುಡಿಬೇಕು ಅಂತಲೂ ಅನಿಸಲ್ಲ. ಸ್ವಲ್ಪ ಬೆಚ್ಚಗಾದ್ಮೇಲೆ ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಲಿ, ರಾತ್ರಿ ಮಲ್ಕೊಳ್ಳೋಕೆ ಮೊದಲು ಇದು ಲಾಸ್ಟ್ ಮೀಲ್ ಆಗಿರಬೇಕು. ಸೊ ಈ ರೀತಿ ಮಾಡಿ ನೋಡಿ, ನಿಮಗೆ ಇಂಡೈಜೆಷನ್ ಪ್ರಾಬ್ಲಮ್ ಇದ್ದರೂ ಅಥವಾ ಏನಾದರೂ ರೆಗ್ಯುಲರ್ ಬೇಸಿಸಲ್ಲಿ ನಿಮಗೇನು ಹೀಟ್ ಆಗ್ತಿಲ್ಲ ಅಂದರೆ ಡೈಲಿ ತೊಗೋಬೋದು. ಯಾವುದೇ ನ್ಯಾಚುರಲ್ ರೆಮಿಡಿ ಆಗಿರ್ಬೋದು ಕೂಡ ಅದು ಬಾಡಿ ಮೇಲೂ ಡಿಪೆಂಡ್ ಆಗುತ್ತೆ. ಸೈಡ್ ಎಫೆಕ್ಟ್ಸ್ ಅಂತ ಅಲ್ಲ, ಕೆಲವು ಬಾಡಿಗೆ ಡಿಪೆಂಡ್ ಆಗಲ್ಲ. ಈಗ ನೋಡಿ, ತುಂಬ ಹೀಟಿನ ತೊಗೊಂಡ್ರೆ ಕೆಲವ್ರ ಬಾಡಿನೇ ಹೀಟ್ ಇರುತ್ತೆ, ಸೊ ಅದರದ್ದೆಲ್ಲ ಸೈಡ್ ಎಫೆಕ್ಟ್ಸ್ ಆಗೋ ಚಾನ್ಸಸ್ ಇರುತ್ತೆ. ಎಲ್ಲ ಒಂದು ಟ್ರಯಲ್ ಆ್ಯಂಡ್ ಎರರ್ ಮೆಥಡು ಅಷ್ಟೇ. ನನಗೆ ಕೆಲವು ಸತಿ ಹೀಟ್ ಆಗಿದೆ, ಬಾಯಲ್ಲೆಲ್ಲ ಹುಣ್ಣು ಅನಿಸ್ತಾ ಇದೆ ಅಂದರೆ ಇದನ್ನು ಕುಡಿಯಲ್ಲ.
ಮೆಂತ್ಯ ಪೌಡ್ರ್ ಮಾಡ್ಕೊಂಡಿರ್ತೀನಿ. ಮೆಂತ್ಯ ಕಾಳನ್ನು, ಹಸಿ ಮೆಂತ್ಯ ಕಾಳನ್ನೇ ಅದನ್ನು ಪೌಡರ್ ಮಾಡಿ ಇಟ್ಕೊಂಡಿರ್ತೀನಿ. ಅದನ್ನು ರಾತ್ರಿ ನೆನೆಸಿ ಬೆಳಗ್ಗೆ ಕುಡಿತೀನಿ. ಅದೂ ಅಷ್ಟೇ ತುಂಬಾ ಒಳ್ಳೆಯದು. ಈ ರೀತಿ ಯಾವುದೋ ಒಂದು ಡ್ರಿಂಕ್ಸ್ನ ಮಾಡ್ಕೊಂಡು ಕುಡಿಬೋದು. ಸುಮಾರು ಜನ ವೇಟ್ನ ಅಪ್ಡೇಟ್ ಮಾಡಿ ಅಂತ ಹೇಳ್ತಾ ಇದ್ರಿ, ನೋಡ್ತಾ ಇರ್ಬೋದು. ನಾನಿದು 1 ವೀಕಿಂದ ಮಾಡ್ತಿರೋಂಥ ವೇಟ್ ಅಪ್ಡೇಟು. ನಂದು ಹೇಳಿದ್ನಲ್ಲ, ಯಾವುದೋ ಒಂದು ಮೆಡಿಸಿನ್ಸಿಂದ ಅಥವಾ ಲೈಫ್ ಸ್ಟೈಲಿಂದ ಎಷ್ಟೊಂದು ರೀಸನ್ಗೆ ನನ್ನ ವೇಟು 77 ಕ್ರಾಸ್ ಆಗಿತ್ತು. ಸೊ 77.10 ಇತ್ತು. ನೀವು ಮುಂದೆ ನೋಡಿ, ಒಂದು ವಾರದಲ್ಲೇ ನಾನು ಆಲ್ಮೋಸ್ಟು ಒಂದು 700ರಿಂದ 800 ಗ್ರಾಮ್ಸಷ್ಟು ಕಡಿಮೆ ಮಾಡಿದ್ದೀನಿ. ಆ್ಯಸ್ ಯೂಶ್ವಲ್ಲು ನಾನು ನಾರ್ಮಲ್ ಫುಡ್ ತಿನ್ಕೊಳ್ತಾನೆ. ಏನು ಗೊತ್ತಾ, ಈಗ ಸ್ಲೋ ಆಗಿ ಮಾಡಿದ್ರೆ ಈಗ ಒಂದು 1 ಮಂತ್ 1.5 ಮಂತಲ್ಲಿ ನನ್ನ ಟಾರ್ಗೆಟ್ ಇರೋದು ಅಟ್ಲೀಸ್ಟ್ ಒಂದು 68ಗನ ಬರಬೇಕು ಅಂತ. ನೋಡೋಣ, ಅಟ್ಲೀಸ್ಟ್ 69, ಒಂದು 5 kg first ಮಂತಲ್ಲಿ ಆರಾಮಾಗಿ ರೆಡ್ಯೂಸ್ ಆಗುತ್ತೆ. ಯಾಕಂದರೆ ಬರೀ ವಾಟರ್ ವೇಟು ಆರಾಮಾಗಿ ರೆಡ್ಯೂಸ್ ಆಗೋಗುತ್ತೆ. ನೋಡೋಣ, ನಾನೇನು ಕನ್ಸಿಸ್ಟೆಂಟಾಗಿ ವೆಯ್ಟ್ ಲಾಸ್ ಮಾಡ್ತೀನಿ ಅಂತಲ್ಲ, because ನಮಗೂ ಸ್ಟ್ರೆಸ್ ಲೆವೆಲ್ ಇರುತ್ತೆ, ಬೆಳಗ್ಗೆಯಿಂದ ತಿಂದಿರಲ್ಲ. ಇದೊಂದು ಪ್ರಾಬ್ಲಮ್ ನನಗಾಗೋಗುತ್ತೆ. ಅಂದರೆ ಬೆಳಗ್ಗೆ ನಾನು ಸರಿಯಾಗಿ ತಿಂದಿರಲ್ಲ, ಮಧ್ಯಾಹ್ನವೂ ಜಾಸ್ತಿ ತಿಂದಿರಲ್ಲ, ಸಂಜೆ ಹೊತ್ತು ತಿಂದ್ಬಿಡ್ತೀನಿ. 6 ಗಂಟೆ ಮೇಲೆ ತಿನ್ನಲ್ಲ. ಅದಂತೂ ಏನೇ ಆದರೂ ಕೂಡ ಸ್ಟ್ರಿಕ್ಟಾಗಿ ಮಾಡ್ತಾಯಿದ್ದೀನಿ, 6 ಗಂಟೆ ಮೇಲೆ ತಿನ್ನಲ್ಲ. ನನ್ನ ಮೇನ್ ರೀಸನ್ ವೆಯ್ಟ್ ಲಾಸ್ ಆಗ್ತಾಯಿದೆ, ನಿಧಾನಕ್ಕನ ಆಗ್ತಾಯಿದೆ ಅಂದರೆ ಅದೊಂದೇ ಮೇನ್ ರೀಸನ್ನು. 6 o'clock ಮೇಲೆ ನಾನು ಏನೂ ತಿನ್ನಲ್ಲ. ಆಮೇಲೆ ಬೂದುಗುಂಬಳಕಾಯಿ ಜ್ಯೂಸ್ ಬಿಡ್ತಾಯಿಲ್ಲ, ಡಿಟಾಕ್ಸ್ ಡ್ರಿಂಕ್ಸ್ ಬಿಡ್ತಾಯಿಲ್ಲ, ಬಟ್ ನಾನು ರೈಸು ಬಿಟ್ಟಿಲ್ಲ, ಅದೆಲ್ಲ ಏನೂ ಬಿಟ್ಟಿಲ್ಲ. ಸೊ ಅದನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಇನ್ನೂ ಬೇಗ ಬೇಗ ಆಗುತ್ತೆ. ಬಟ್ ಈ ಬೇಗ ಬೇಗ ಆಗೋದು ಮತ್ತೆ ನನಗೆ ಬೇಗನೆ ವೆಯ್ಟ್ ಗೇನ್ ಆಗೋಗುತ್ತೆ. ಸೊ ನನಗೆ ಎಕ್ಸ್ಪೀರಿಯೆನ್ಸ್ ಆಗೋಗಿದೆ ಅದು. ಅದಕ್ಕೆ ನಿಧಾನಕ್ಕೆ ಆಗಲಿ ಅಂತ ನಿಧಾನಕ್ಕೆ ಮಾಡ್ತಾಯಿದ್ದೀನಿ. ಸೊ ಪ್ರೆಸೆಂಟ್ ವೇಟ್ ಬಂದು 76.30 ಆಯಿತಾ. ಆಲ್ಮೋಸ್ಟ್ ಒಂದು 700-800 ಗ್ರಾಮ್ಸ್ ಅಷ್ಟು ಕಡಿಮೆ ಆಗಿದೆ. ನನಗೆ ಅದಕ್ಕೆ ಒಳ್ಳೆ ರಿಸಲ್ಟ್. ಯಾಕಂದರೆ ನಾನು ಸ್ಟ್ರಿಕ್ಟಾಗಿ ಡಯಟೇ ಮಾಡಿಲ್ಲ. ನಾನು ಮಾಡಿದ್ದು ಇಷ್ಟೇ, ಬೂದುಗುಂಬಳಕಾಯಿ ಜ್ಯೂಸು, ಡಿಟಾಕ್ಸ್ ವಾಟರು, ಜೊತೆಗೆ 6 ಗಂಟೆ ಮೇಲೆ ನಾನು ಏನೂ ತಿಂದಿಲ್ಲ. ಸೊ ಬೇರೆ ಟೈಮಲ್ಲೆಲ್ಲ ಚೆನ್ನಾಗೇ ತಿಂದಿದ್ದೀನಿ. ಸೊ ಅದನ್ನು ಸ್ವಲ್ಪ ಗ್ರ್ಯಾಜುವಲಿ ಕಡಿಮೆ ಮಾಡ್ಕೊಳ್ತಾನೇ ಬರ್ತೀನಿ. ಸೊ ನೀವು ಏನಾದರೂ ವೆಯ್ಟ್ ಲಾಸ್ ಮಾಡಬೇಕು, ಹೆಲ್ದಿ ಡಯಟಿಂಗ್ ಸ್ಟಾರ್ಟ್ ಮಾಡ್ಕೋಬೇಕು ಅಂದರೆ ಏಕ್ದಮ್ ಗ್ರ್ಯಾಜುವಲಿ ಮಾಡೋಕ್ಕೆ ಹೋಗ್ಬಿಡಿ, ತುಂಬ ಕಷ್ಟ. ನಾನು ಅದನ್ನು ಮಾಡಿದ್ದೀನಿ ಆ್ಯಕ್ಚುಲಿ, ಒಂದು ಕ್ರ್ಯಾಶ್ ಡಯಟು ಎಲ್ಲ ಮಾಡಿ ನೋಡಿಬಿಟ್ಟಿದ್ದೀನಿ, ಒಳ್ಳೆ ರಿಸಲ್ಟ್ ಬರುತ್ತೆ. ನೀವು ನಂಬಲ್ಲ, ನನಗೆ ಒಂದು ದಿನಕ್ಕೆ 1 kg ಕಡಿಮೆ ಆಗ್ತಿತ್ತು. ಸೊ ಅಂಥದ್ದೆಲ್ಲ ಎಷ್ಟು ಬೇಗ ಲಾಸ್ ಆಗುತ್ತೋ ಅಷ್ಟೇ ಬೇಗ ಗೇನ್ ಆಗಿಬಿಡುತ್ತೆ. ಬಟ್ ಇದಂತೂ ನನಗೆಷ್ಟು ಸ್ಯಾಟಿಸ್ಫ್ಯಾಕ್ಷನು ಅಂದರೆ, ಏನೇ ಆ ಕಡೆ ಈ ಕಡೆ ಸ್ವೀಟ್ ತಿಂದರು ಏನೇ ಆದರೂ ನನಗೆ ಗೇನ್ ಅನ್ನೋದು ಆಗ್ತಿಲ್ಲ. ಸೊ ಆ ರೀತಿ ಒಂದು ಕನ್ಸಿಸ್ಟೆಂಟಾಗಿ ವೆಯ್ಟ್ ಲಾಸ್ ಅನ್ನೋದು ಮಾಡ್ತಾಯಿರ್ತೀನಿ. ಆಗಾಗ ಡೆಫಿನೆಟ್ಲಿ ಅಪ್ಡೇಟ್ ಮಾಡ್ತೀನಿ. ನಾನು ಹೇಳ್ತೀನಲ್ಲ, ಯಾರಿಗಾನ ಹೇಳ್ಕೊಳ್ಳೋದ್ರಿಂದ ನಮಗೂ ಒಂದು ಮೋಟಿವೇಶನ್ ಆಗ್ತಾ ಇರುತ್ತೆ. ನೀವು ಏನಾದರೂ ಒಂದು ಮೋಟಿವೇಶ್ನಲ್ಲಿ ಕಮೆಂಟ್ ಮಾಡ್ತಾಯಿದ್ರೆ, ಹೌದಪ್ಪ ನಾನು ಇನ್ನೂ ವೆಯ್ಟ್ ಲಾಸ್ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ನೀವು ಯಾರಾದರೂ ಜಾಯ್ನ್ ಆಗಿದ್ರೆ ಪ್ಲೀಸ್ ಆಗಿ ಆಯಿತಾ. ಸುಮ್ಮನೆ ಕಮೆಂಟ್ ಮಾಡಿ ವೆಯ್ಟ್ ಲಾಸ್ ಎಷ್ಟಾಗಿದೆ, ನನಗೂ ಮೋಟಿವೇಶನ್ ಅನ್ನೋದಾಗುತ್ತೆ. ಲೈಫಲ್ಲಿ ತುಂಬ ಬೇಕಾಗಿರೋದು ಇದು motivation. So at least self motivation ನಾವು ನಾವೇ ಮಾಡ್ಕೋಬೇಕು, ಯಾರೂ ಮೋಟಿವೇಟ್ ಮಾಡಿಲ್ಲ ಅಂದರೆ. ಸೊ ಆ ರೀತಿ ನೋಡೋಣ, ಹೆಲ್ದಿಯಾಗೇ ತಿಂತಾಯಿದ್ದೀನಿ, ಡೆಫಿನೆಟ್ಲಿ ಹೆಲ್ದಿಯಾಗಿ ತಿಂತಾಯಿದ್ದೀನಿ. ಸೊ ವೆಯ್ಟ್ ಲಾಸ್ ನಿಧಾನಕ್ಕೆ ಆಗ್ತಾಯಿದೆ. ಆದಷ್ಟು ನನ್ನ ಟಾರ್ಗೆಟ್ ಎಷ್ಟಿದೆಯೋ ಅದನ್ನು ನಿಧಾನಕ್ಕೆ ರೀಚ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹೇಳಿದ್ನಲ್ಲ, ಯುಗಾದಿ ಹಬ್ಬ ಮುಗಿಸ್ಕೊಂಡು ನಮ್ಮ ಮನೇಲಿ ನಾನು ಒಬ್ಬಟ್ಟು ಮಾಡಿಲ್ಲ. ನಾನು ಹೇಳಿದ್ನಲ್ಲ, ಪ್ರತಿ ಸಾರಿನೂ ಅಕ್ಕನ ಮನೇಲೇ, ಹಸ್ಬೆಂಡ್ ಅವ್ರ ಅಕ್ಕನ ಮನೇಲೇ ಗೆಟ್ ಟುಗೆದರ್ ಮಾಡ್ಕೋತೀವಿ. ತುಂಬ ಚೆನ್ನಾಗಿ ಒಬ್ಬಟ್ಟು, ಒಬ್ಬಟ್ಟಿನ ಸಾರು, ವಡೆ, ಕೋಸಂಬರಿ ಎಲ್ಲ ಮಾಡ್ತಾರೆ. ಆಮೇಲೆ ಬಾಕ್ಸ್ಗೂ ಹಾಕ್ಕೊಡ್ತಾರೆ. ಸೊ ಆ ರೀತಿ ತುಂಬ ಚೆನ್ನಾಗಿರುತ್ತೆ. ಮತ್ತು ನಮ್ಮ ಮನೇಲಿ ದೀಪಾವಳಿಗೆ ಮತ್ತು ದಸರಾದಲ್ಲಿ ಇನ್ನೊಂದು ನಮ್ಮ ಹಳ್ಳಿಗೆ ಹೋಗ್ತೀವಿ, ಅಲ್ಲೆಲ್ಲ ಗೆಟ್ ಟುಗೆದರ್. ಸೊ ಈ ರೀತಿ ಒಂದೊಂದು ಹಬ್ಬಕ್ಕೆ ಒಂದೊಂದು ಮನೇಲಿ ಗೆಟ್ ಟುಗೆದರ್ ಅಂತ ಮಾಡ್ತಿರ್ತೀವಿ. ನೆಕ್ಸ್ಟ್ ಈಗ ಹೊಸ ಮನೆಗೆ ಬಂದ್ವಿ. ನಾ ಹೇಳಿದ್ನಲ್ಲ, ತುಂಬ ಖುಷಿಯಾಗೋಯ್ತು. ಏಕೆಂದರೆ ಈ ಪೇಂಟ್ ಆಗೋಕ್ಕಿಂತ ಮೊದಲು ಒಂಥರ ಲುಕ್ ಇರುತ್ತೆ, ಪೇಂಟ್ ಆದಮೇಲೆ ಇನ್ನೊಂಥರ ಲುಕ್ ಬಂದ್ಬಿಡುತ್ತೆ. ಈಗೆಲ್ಲ ಇದು ಫ್ಲೋರಿಂಗಿಗೆಲ್ಲನೂ ಇದ್ರ ಮೇಲೆ ಒಂದು POP ಹಾಕಿರ್ತಾರೆ. ಯಾಕೆಂದರೆ ಅದು ಟೈಲ್ಸು ಗ್ರೆನೈಟು ಎಲ್ಲ ಹಾಳಾಗಬಾರ್ದು ಅಂತ ಒಂದು POP layer ಹಾಕಿರ್ತಾರೆ. ಅದೇನು ಮಣ್ಣು ಇರುತ್ತೆ, ಡೆಫಿನೆಟ್ಲಿ ಮಣ್ಣೂ ಇರುತ್ತೆ, ಜೊತೆಗೆ POP ಹಾಕೋದ್ರಿಂದ ಅದು ಪ್ರೊಟೆಕ್ಟಿವ್ ಆಗಿರುತ್ತೆ ಅಂತ. ಈಗ ಕಿಚನ್ ಕ್ಯಾಬಿನ್ಸ್ ಎಲ್ಲ ಮಾಡ್ತಿದ್ದಾರೆ. ಸಿಂಕು ಫ್ಯೂಚರ್ ಅವ್ರದ್ದೇ, ಅಂದರೆ ಒಳ್ಳೊಳ್ಳೆ ಕಂಪ್ನಿದೇನೆ, ತುಂಬ ಹೈಫೈನೂ ಅಲ್ಲ, ತುಂಬ ಕಡಿಮೆದು ಅಲ್ಲ, ಒಂದು ಮೀಡಿಯಮ್ ರೇಂಜಲ್ಲಿ ಎಲ್ಲ ಹಾಕ್ಸಿದ್ದೀವಿ. ಅಂದರೆ ಬಾಳಿಕೆ ಬರಬೇಕಲ್ಲ, ಇಷ್ಟು ಜೋಡಿಸಿದ್ದು, ಲೋನೆಲ್ಲ ತೊಗೊಂಡಿದ್ದು ಎಲ್ಲ ಹಾಕಿರ್ತೀವಿ ಅಂದರೆ ಒಂದು ಇಷ್ಟು ವರ್ಷ ಬಾಳಿಕೆ ಬರಬೇಕು ಅಂತಲೇ ಇಲ್ಲ. ಸೊ ಆ ರೀತಿ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಈಗ ನನ್ನ ತಲೆಯಲ್ಲಿರೋದು ಕಿಚನಲ್ಲೆಲ್ಲ ಸ್ವಲ್ಪ ಸ್ಟೋರೇಜ್ ಚೆನ್ನಾಗಿ ಮಾಡಿಸ್ಕೊಳ್ಳೋಣ ಅಂತ. ಸೊ ಸ್ಟೋರೇಜ್ ರೂಮು ಸ್ಟೋರೇಜ್ ಕ್ಯಾಬಿನ್ಸ್ ಎಲ್ಲ ಸ್ವಲ್ಪ ಪ್ಲ್ಯಾನ್ ಮಾಡಿಕೊಂಡು ಮಾಡ್ಕೊಂಡಿದ್ದೀವಿ. ಸೊ that ನೀಟಾಗಿ ಕಾಣುತ್ತೆ ಕಿಚನ್, ಹೊರಗಡೆ ಏನೂ ಇಟ್ಕೊಳ್ದೆ ಎಲ್ಲ ಒಳಗಡೆನೆ ನೀಟಾಗಿ ಕಾಣೋ ಥರ ಆ ರೀತಿ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಇದರಲ್ಲಿ 99.99% ಎಲ್ಲ ಮಾಡಿರೋದು ಹಸ್ಬೆಂಡೇ. ಪಾಪ ತುಂಬ ಹಾರ್ಡ್ ವರ್ಕಿಂಗು. ಯಾಕೆಂದರೆ ನಾನು ಬೆಳಗ್ಗೆ ಹೊತ್ತು ಇಲ್ಲಿ ಬ್ಯುಸಿ ಇರ್ತೀನಿ, ಸಂಜೆ ಮಕ್ಕಳು ಬ್ಯುಸಿ. ನಾನು ತುಂಬ ರೇರು, ನಾನೇನಾದರೂ ಫೀಡ್ಬ್ಯಾಕ್ ಕೊಟ್ಟಿರೋದು, ನಾನೇನಾದರೂ ಹೆಲ್ಪ್ ಮಾಡಿರೋದು ತುಂಬ ರೇರು. ಬಟ್ ಮ್ಯಾಕ್ಸಿಮಮ್ಮು ಈ ಮನೆ ಕಟ್ಟಿದ್ದು ಕಟ್ಟಿಸಿದ್ದು ಎಲ್ಲ ನಮ್ಮ ಹಸ್ಬೆಂಡೇ. ಸೊ ಅಷ್ಟು ಪೇಷನ್ಸ್ ಅವ್ರಿಗೆ. ಇದು ಎಲ್ಲ ಫಾಲ್ಸ್ ಸೀಲಿಂಗ್ ಎಲ್ಲ ಮಾಡ್ತಿದ್ದಾರೆ, ಎಲೆಕ್ಟ್ರಿಕಲ್ ವರ್ಕ್ ನಡೀತಾ ಇದೆ, ಜೊತೆಗೆ ವುಡ್ ವರ್ಕ್ ನಡೀತಾ ಇದೆ, ನೋಡ್ತಾ ಇರ್ಬೋದು. ಬಟ್ ಅದೇ ಫುಲ್ಲು ಎಕ್ಸೈಟ್ಮೆಂಟ್ ಆಗೋದು ಬೇಡ. ಯಾವುದೇ ಆದರೂ ಕೂಡ ಲೈಫಲ್ಲಿ ಎಷ್ಟು ಡೌನ್ ಟು ಅರ್ತ್ ಇರ್ತೀವೋ ಅಷ್ಟು ಒಳ್ಳೆಯದು. ಏನೋ ದೊಡ್ಡ ಮನೆಗೆ ಹೋಗ್ತೀವಿ ಅದೆಲ್ಲ ಇಲ್ಲ, it's just a part of life. ಈಗ ಅಂದರೆ ಮೇನಾಗಿ ಎಲ್ಲೇ ಇದ್ದರೂ ನನ್ನ ತಲೇಲಿ ಯಾವಾಗಲೂ ಯಾವ ದೇವಸ್ಥಾನಕ್ಕೆ ಹೋದರೂ ಏನೇ ಬೇಡ್ಕೊಳ್ಬೇಕು ಅಂದರೂ ಎಲ್ಲೇ ಇದ್ದರೂ ನಾವು ನೆಮ್ಮದಿಯಾಗಿರಬೇಕು, ಆರೋಗ್ಯ ಇರಬೇಕು. ಇವು ಎರಡಿದ್ದರೆ ಎಂಥ ಗುಡಿಸ್ಲಲ್ಲೂ ಕೂಡ ನಾವು ತುಂಬ ಚೆನ್ನಾಗಿರ್ಬೋದು. ಇದೆಲ್ಲ ಜಸ್ಟ್ it's part. ಒಂದು ಸರಿ ನಾವು ಇಂಪ್ರೂವ್ಮೆಂಟ್ ಆಗಬೇಕು ಲೈಫಲ್ಲಿ ಅಂತ ಒಂದು ಪಾರ್ಟ್ ಅಷ್ಟೇ. ಪ್ರಾಪರ್ಟೀಸ್ ಮಾಡಬೇಕು ಮಕ್ಳಿಗೋಸ್ಕರ, ಇದೆಲ್ಲ ಪ್ರಾಕ್ಟಿಕ್ಯಾಲಿಟಿ ಅಷ್ಟೇ. ಬಟ್ ನಿಜ ಏನು ಅಂದರೆ, ಫ್ಯಾಕ್ಟ್ ಏನು ಅಂದರೆ, ಎಲ್ಲೇ ಇದ್ದರೂ ನನಗೆ ಬೇಕಾಗಿರೋದು ಪೀಸ್ ಆಫ್ ಮೈಂಡು ಮತ್ತು ಆರೋಗ್ಯ. ಅದಿಲ್ಲ, ಎರಡೂ ಇಲ್ಲ, ಇಂಥ ದೊಡ್ಡ ಬಂಗ್ಲೆ ಏನೋ ಒಂದು ಇಂಥದ್ದು 4 ಬಂಗ್ಲೆ ಇದೆ, ಏನೂ ಯೂಸ್ ಇಲ್ಲ. ಅದಂತೂ ನನಗೆ ಕ್ಲಾರಿಟಿ ಇದ್ಬಿಟ್ಟಿದೆ. ಸೊ ಅದಕ್ಕೆ ಏನೇ ಇದ್ದರೂ ಕೂಡ ನಾನು ಯಾವುದಕ್ಕೂ ಎಕ್ಸೈಟ್ ಆಗೋಕ್ಕೆ ಹೋಗಲ್ಲ. ಬಟ್ ಖುಷಿ ಇದೆ, ಡೆಫಿನೆಟ್ಲಿ ಖುಷಿ ಇದೆ. ಯಾಕೆ ಅಂದರೆ ಇಲ್ಲಿ ಇರೋಕ್ಕೂ ಅಲ್ಲಿ ದೊಡ್ಡ ಮನೆ ಕಟ್ತಾ ಇದ್ದೀವಿ ಅಂದರೆ ಡೆಫಿನೆಟ್ಲಿ ಖುಷಿ ಅನ್ನೋದು ಇದ್ದೇ ಇರುತ್ತೆ, ಏನೋ ಒಂದು ಲೈಫಲ್ಲಿ ಇಂಪ್ರೂವ್ ಆಗ್ತಾ ಇದ್ದೀವಲ್ವ ಅಂತ.
ಸೊ ಇದೆಲ್ಲ ರೂಮ್ಸು, ವೆಂಟಿಲೇಷನ್ ಮಾತ್ರ ತುಂಬ ಚೆನ್ನಾಗಿದೆ. ಅದನ್ನೇ ನಮ್ಮ ಹಸ್ಬೆಂಡ್ ಜೊತೆ ಮಾತಾಡ್ತಾ ಇದ್ದೆ. ಏನಕ್ಕೆ ಅಂದರೆ ಪಕ್ಕದಲ್ಲಿ ಮನೆ ಇಲ್ಲ. ಈಗ ಪಕ್ಕದಲ್ಲಿ ಏನಾದರೂ ಸೈಟಲ್ಲಿ ಮನೆ ಬಂದರೆ ಇಷ್ಟೊಂದು ವೆಂಟಿಲೇಷನ್ ಬರೋ ಚಾನ್ಸ್ ಇಲ್ಲ. ಇದರಲ್ಲಿ ಒಂದು ಅರ್ಧ ಕಡಿಮೆ ಆಗುತ್ತೆ. ಮತ್ತು ಸನ್ ವ್ಯೂ ಮೇಲ್ಗಡೆಯಿಂದ ಒಂದು ಓಮ್ ಅಂತ ಬರ್ಸಿದ್ದಾರೆ, ಅದು ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ. ಮೇಲೆ ರೂಫಲ್ಲಿ ಫುಲ್ಲು ಟಾಪಲ್ಲಿ ಓಮ್ ಅಂತ ಒಂದು ಸನ್ ವ್ಯೂ ಪಾಯಿಂಟ್ ಇರುತ್ತೆ, ಗ್ಲಾಸ್ಗೆ ಏನು ಅಂತಾರೆ. ಅಲ್ಲಿಂದ ಎಕ್ಸಾಕ್ಟ್ಲಿ 12 ಓ ಕ್ಲಾಕ್ಗೆ, ಮಧ್ಯಾಹ್ನ 12 ಓ ಕ್ಲಾಕ್ಗೆ ಅಲ್ಲಿಂದ ಓಮ್ ಅಂತ ಹಾಲಲ್ಲಿ ಬೀಳುತ್ತೆ ಶ್ಯಾಡೋ ಅದರದ್ದು. ಎಷ್ಟು ಚೆನ್ನಾಗಿ ನಮ್ಮ ಹಸ್ಬೆಂಡ್ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಎಲ್ಲ ಮಾಡಿದ್ದಾರೆ. ತುಂಬ ಬುದ್ಧಿವಂತರವರು. ನಾನು ಹೇಳ್ತಾನೆ ಇರ್ತೀನಿ, ಎಷ್ಟು ಅಂದರೆ ತುಂಬ ವರ್ಕ್ ಮಾಡಿದ್ದಾರಪ್ಪ, ಹಾರ್ಡ್ ವರ್ಕ್ ಮಾಡಿದ್ದಾರೆ, ಅದ್ರ ಬಗ್ಗೆ ಸ್ಟಡಿ ಮಾಡಿದ್ದಾರೆ. ಏನೇ ಆದರೂ ಅಷ್ಟೇ, ಏನೋ ಒಂದು ಅಚೀವ್ ಮಾಡ್ಕೋಬೇಕು ಅಂದರೆ ಸೊ ಅದೇ ಥರ ಅದ್ರ ಹಿಂದೆಯೇ ಇರಬೇಕು, ನಾವು ಸ್ಟಡಿ ಮಾಡ್ತಿರಬೇಕು, ಅದಕ್ಕೆ ಟೈಮ್ ಕೊಡಬೇಕು, ಕಮಿಟ್ಮೆಂಟ್ ಇರಬೇಕು. ಯಾವುದು ಈಸಿಯಾಗಿ ಬರಲ್ಲ. ಸೊ ನಾನು ಬೇರೆ ಚೆನ್ನಾಗಿ ಸೀರೆ ಎಲ್ಲ ಉಟ್ಕೊಂಡು ಹೋಗಿದ್ದೆ, ಮಕ್ಕಳು ರೆಡಿಯಾಗಿ ಹೋಗಿದ್ರೆ ನಾವೇನೂ ಹೆಲ್ಪ್ ಮಾಡೋಕ್ಕೆ ಆಗಲಿಲ್ಲ. ಹಸ್ಬೆಂಡೇ ಎಲ್ಲ ನೀರು ಅದೆಲ್ಲ ಹಾಕ್ತಿದ್ರು. ಎಲೆಕ್ಟ್ರಿಕಲ್ ಕನೆಕ್ಷನ್ಸ್ ಏನೂ ಇಲ್ಲ ಇನ್ನು, ಜಸ್ಟ್ ವೈರಿಂಗ್ ಎಲ್ಲ ಮಾಡಿದ್ದಾರೆ, ಕನೆಕ್ಷನ್ಸ್ ಏನೂ ಕೊಟ್ಟಿಲ್ಲ. ಅದಕ್ಕೆ ಅಲ್ಲೆಲ್ಲ ನೀರು ಹಾಕಿ, ಎಲ್ಲ ನೀರು ಹಾಕಬೇಕು. ಆಮೇಲೆ ಟೆರೇಸ್ಗೆ ಹೋಗಿದ್ವಿ. ಇದೆಲ್ಲ ನಮ್ಮದು ಕನಸು ಆ್ಯಕ್ಚುಲಿ. ನಾವು ಚಿಕ್ಕವರಿದ್ದಾಗ್ಲೂ ಒಂದು ಮಿಡ್ಲ್ ಕ್ಲಾಸ್ ಮನೆಯಲ್ಲೇ ಇದ್ದಿದ್ದು. ಈ ಥರ ಟೆರೇಸ್ ಮೇಲೆ ಆಟಾಡೋದು ಅದೆಲ್ಲ ಯಾವ್ದಾನ ರಿಲೇಟಿವ್ಸ್ ಮನೆಗೆ ಹೋದಾಗ್ಲೇ ನಮಗೆ ಇದ್ದಿದ್ದು. ಇಲ್ಲೂ ಅಷ್ಟೇ, ಈ ಮನೆ ನೋಡಿದ್ದೀರಲ್ಲ ಪ್ರೆಸೆಂಟ್ ಮನೆ, ಅಲ್ಲೂ ಅಷ್ಟೇ ಟೆರೇಸ್ ಇಲ್ಲ, ಏನೂ ಇಲ್ಲ. ಇವೆಲ್ಲ ನನಗೆ ಕನಸು, ಟೆರೇಸ್ ಮೇಲೆ ಹೋಗಬೇಕು ಅವೆಲ್ಲನೂ. ಸೊ ನೋಡೋಣ ಯಾವಾಗ ಶಿಫ್ಟ್ ಆಗ್ತೀವಿ, ಯಾವಾಗ ಗೃಹ ಪ್ರವೇಶ ಆಗುತ್ತೆ. ಎಲ್ಲ ನಿಧಾನಕ್ಕಾಗಲಿ ಅಂತಲೇ ಯಾವುದು ಟೆನ್ಷನ್ ಮಾಡ್ಕೋತಾ ಇಲ್ಲ. ಏನೇ ಆದ್ರೂ ಕೂಡ ಸಮಾಧಾನವಾಗಿ ಮಾಡಿದ್ರೆ ತುಂಬಾ ನೆಮ್ಮದಿಯಾಗಿ ಆಗುತ್ತೆ. ಬೇಗ ಬೇಗ ಆಗಬೇಕು ಅಂತ ನಮಗೂ ಯಾವುದೂ ಇದಿಲ್ಲ, ನಿಧಾನಕ್ಕೆ ಆಗ್ತಾಯಿದೆ. ನೋಡೋಣ ಹೆಂಗೆ ಹೆಂಗೆ ಆಗುತ್ತೆ ಅಂತ ಎಲ್ಲ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಸುಮಾರು ಜನ ಕಮೆಂಟ್ ಮಾಡ್ತಾಯಿದ್ರಿ, ಬೆಳಗ್ಗೆ ಹೊತ್ತು ಎದ್ದೇಳೋಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ ಅಂತ. ನನಗೂ ಆ್ಯಕ್ಚುಲಿ ನಾನು ಹೇಳಿದ್ನಲ್ಲ, ನಾನು ತುಂಬ ಸೋಂಬೇರಿ ಇದ್ದೆ. ಬೇಕಾದ್ರೆ 3 ಗಂಟೆಗೆ ಮಲ್ಕೊಂಬಿಡ್ತೀನಿ, 4 ಗಂಟೆ 5 ಗಂಟೆಗೆ ಎದ್ದೇಳು ಅಂದರೆ ನನ್ನ ಕೈಲಿ ಆಗ್ತಾಯಿರಲಿಲ್ಲ. ನಾನು ಏನು ಟೆಕ್ನಿಕ್ ಯೂಸ್ ಮಾಡಿದೆ ಅಂದರೆ, ಫಸ್ಟ್ ಆಫ್ ಆಲ್ ನೈಟ್ ಬೇಗ ಮಲಗಬೇಕಪ್ಪ, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ನನಗೂ ಹಂಗೆ ಆಗ್ತಿತ್ತು. ಏನಾದರೂ 12 ಗಂಟೆಗೆ 1 ಗಂಟೆಗೆ ಮಲಗಿದ್ದೀನಿ, ಮತ್ತೆ 5 ಗಂಟೆಗೆ ಎದ್ದೇಳಬೇಕು ಅಂದರೆ ನನ್ನ ಕೈಲಿ ಏನಾದರೂ ತುಂಬ ಕಷ್ಟ ಆಗ್ತಿತ್ತು. ಕಷ್ಟ ಆದರೂ ಕೆಲವು ಸತಿ ಎದ್ದೇಳ್ತಾ ಇದ್ದೆ, ಯಾಕೆಂದರೆ ಕಮಿಟ್ಮೆಂಟ್ ಇರ್ತಿತ್ತು. ಬಟ್ ಇಡೀ ದಿನ ಇರಿಟೇಷನ್ ಥರ ಫೀಲ್ ಆಗ್ತಿತ್ತು. ಅದಕ್ಕೇ ಇದೆಲ್ಲ ಯಾಕೋ ಸರಿ ಹೋಗಲ್ಲ ಅಂತ ಬೇಗ ಮಲಗ್ತೀನಿ. ಮ್ಯಾಕ್ಸಿಮಮ್ 10:30 11 ಓ ಕ್ಲಾಕ್ ಮಲ್ಕೊಂಬಿಟ್ರೆ ಒಂದು 6 ಅವರ್ಸ್ ಅಷ್ಟೇ. 6 ಮೇಲೆ ನಾನು ಜಾಸ್ತಿ ಮಲಗೋದೇ ಇಲ್ಲ, ನಿದ್ದೆನೂ ಬರಲ್ಲ ನನಗೆ. 6 ಅವರ್ಸ್ ಮಲ್ಕೊಂಬಿಡ್ತೀನಿ. ಈ 5 ಗಂಟೆ ಮ್ಯಾಕ್ಸಿಮಮ್, 4:45ಗೆ ಎಚ್ಚರ ಆಗುತ್ತೆ. 5 ಗಂಟೆಗೆ ಎದ್ದಿದ ತಕ್ಷಣ ಫಸ್ಟು ನಾನು ತಣ್ಣೀರಲ್ಲಿ ಮುಖ ತೊಳ್ಕೊಂಬಿಡ್ತೀನಿ. ಅದು ಈ ಬಿಸಿಲಿಗೆ ಇನ್ನೂ ನಿದ್ದೆ ಬರಲ್ಲ ಆ್ಯಕ್ಚುಲಿ. ಅದೂ ಒಂಥರ ಇರಿಟೇಷನು, ರಾತ್ರಿ ನಿದ್ದೆ ಬಂದಿರಲ್ಲ, ಬೆಳಗ್ಗೆ ಹೊತ್ತು ಸ್ವಲ್ಪ ತಣ್ಣಗಿರುತ್ತಲ್ಲ, ನಿದ್ದೆ ಮಾಡೋಣ ಅಂತ ಅನಿಸ್ತಾ ಇರುತ್ತೆ. ಫಸ್ಟು ಟೆಕ್ನಿಕ್ ಅದನ್ನು ಯೂಸ್ ಮಾಡಿ. ಬೆಳಗ್ಗೆ ಎದ್ದಿದ ತಕ್ಷಣವೇ ಸಡನ್ನಾಗಿ ಎದ್ದೇಳಬೇಡಿ, ಎದ್ದು ಬೆಡ್ ಮೇಲೆ ಸ್ವಲ್ಪ ಹೊತ್ತು ಕುತ್ಕೊಂಡು ಹೋಗ್ಬಿಟ್ಟು ಮುಖನ ಚೆನ್ನಾಗಿ ತಣ್ಣೀರಲ್ಲಿ ವಾಶ್ ಮಾಡ್ಕೊಳ್ಳಿ, ಅರ್ಧ ನಿದ್ದೆ ಹೊರ್ಟೋಗುತ್ತೆ. ಆಮೇಲೆ ಸ್ವಲ್ಪ ಹಂಗೆ ವಾಕಿಂಗ್ ಮಾಡಿ, ಬಾಡಿ ಮೂಮೆಂಟು, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಅಂದರೆ ನಿಮಗೆ ನಿದ್ದೆ ಹೊಟ್ಟೋಗುತ್ತೆ. ನಾನು ಯೂಶ್ವಲಿ ವಾಕಿಂಗ್ ಹೊರ್ಟೋಗ್ತೀನಲ್ಲ, ನಿದ್ದೆ ಅಷ್ಟೊಂದು ಬರಲ್ಲ, ಆಮೇಲೆ ಹೊಟ್ಟೋಗ್ಬಿಡುತ್ತೆ ನಿದ್ದೆ. ನೀವು ನಮ್ಮ ಕಷ್ಟ ಏನು ಗೊತ್ತಾ, ಎದ್ದು ಬೆಡ್ಡಿಂದ ಇಳಿಯೋವರೆಗೂ ಮಾತ್ರನೇ ಕಷ್ಟ, ಅದಾದಮೇಲೆ ಕಷ್ಟ ಆಗಲ್ಲ. ಬಟ್ ಇಡೀ ದಿನ ನನ್ನ ತಲೆಯಲ್ಲಿ ಸ್ವಲ್ಪ ಆರಾಮಾಗಿ ಇರ್ಬೋದು, ಟೆನ್ಷನ್ ಇಲ್ಲದೆ ಕೆಲಸ ಮಾಡ್ಬೋದು. ಅದೇನಾದರೂ ನಾನು 6 ಕ್ರಾಸಾಗಿ ಎದ್ದಿದ್ದೀನಿ ಅಂದರೆ ಭಾರಿ ಟೆನ್ಷನ್ ಆಗುತ್ತೆ, ನನಗೆ ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ಒಂಥರ ಒಳಗಡೆ ನನ್ನ ಕೋಪ ತೋರಿಸ್ಕೊಳ್ಳಲ್ಲ, ಬಟ್ ಆದರೂ ಒಳಗಡೆ ಒಳಗಡೆ ಟೆನ್ಷನ್ ಆಗ್ತಿರುತ್ತೆ. ಸೊ ನನಗೆ ಆ ಟೆನ್ಷನ್ ಫೀಲ್ ಮಾಡೋದು ಇಷ್ಟ ಆಗಲ್ಲ. ಆಮೇಲೆ ಒಂಥರ ಆ್ಯಕ್ಟಿವ್ ಇರಲ್ಲ, ಒಂಥರ ಆಗಿಬಿಡ್ತೀನಿ. ಅದಕ್ಕೇ ಆಗ ಫೀಲಿಂಗೆಲ್ಲ ನನಗೆ ಗೊತ್ತಲ್ವ, ಅದಕ್ಕೆ ಬೇಗನೆ ಎದ್ಬಿಡ್ತೀನಿ. ಆಮೇಲೆ ಕೆಲವು ಸತಿ ಬ್ಲ್ಯಾಕ್ ಕಾಫಿ ಕುಡಿತೀನಿ. ತುಂಬ ತಲೆ ಒಂಥರ ನೋವ್ತಾ ಇದೆ, ನಿದ್ದೆ ಎಳೀತಾ ಇದೆ, ಸೋಂಬೇರಿತನ ಬಾ, ಬೆಡ್ಡು ಕರೀತಾ ಇದೆ ಬಾ ಬಾ ಅಂತ ಅಂತಿದ್ರೆ ಒಂದು ಸ್ವಲ್ಪ ಒಂದು ಚಿಕ್ಕ ಕಪ್ಪಷ್ಟು ಒಂದು ಏನು ಗೊತ್ತಾ, ಒಂದು ಸ್ವಲ್ಪ ಬೆಚ್ಚಗಿರೋ ನೀರು, ಬಿಸಿ ನೀರೇ ತೊಗೊಂಡು ಸ್ವಲ್ಪ ಒಂದು ಅರ್ಧ ಪ್ಯಾಕೆಟಷ್ಟು ನೆಸ್ಕೆಫೆನೋ ಬ್ರೂನೋ ಹಾಕ್ಕೊಂಡು ಕುಡೀರಿ. ಏನಾಗಲ್ಲ, ಒಂಥರ ಸ್ಟಿಮ್ಯುಲೆಂಟ್ ಥರ ವರ್ಕ್ ಆಗುತ್ತೆ, ನಿದ್ದೆ ಬರಲ್ಲ, ಅಂದರೆ ಬ್ರೈನ್ನ ಆ್ಯಕ್ಟಿವೇಟ್ ಮಾಡುತ್ತೆ. ಒಳ್ಳೆಯದೇ ಅದು, ತೀರಾ ಏನು ಕೆಟ್ಟದೇನಲ್ಲ. ಬಟ್ ಏನು ಗೊತ್ತಾ, ತುಂಬ ಹಾಕೊಳ್ಳೋಕೆ ಹೋಗ್ಬೇಡಿ, ಒಂದು ಹೀಟ್ ಆಗುತ್ತೆ, ಇಲ್ಲಾಂದರೆ ಅಡಿಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಈ ಮನೆಗೆ ಹೋದಾಗಿಂದ ನಂದು ಬರೀ ಒಂದೇ, ಶೂಟಿಂಗ್ ಮಾಡಿದ್ರೆ ನಂದು ಲೈಟಿಂಗ್ ಹೆಂಗೆ ಬರುತ್ತೆ, ವೆಂಟಿಲೇಷನ್ ಹೆಂಗೆ ಬರುತ್ತೆ. ನಮ್ಮ ಹಸ್ಬೆಂಡ್ ಅದೇ ನೋಡ್ತಾಯಿದ್ರು, ನಗ್ತಾಯಿದ್ರು, ಬರೀ ನಿಂದು ವ್ಲಾಗಿಂಗೇ ಯೋಚನೆ ಮಾಡ್ತಿ ಅಂದರೆ ನೋಡಬೇಕಲ್ವ, ಈ ಥರ ಶೂಟ್ ಮಾಡಿದ್ರೆ ರೆಸಿಪಿಗೆ ಲೈಟಿಂಗ್ ಚೆನ್ನಾಗಿ ಬರುತ್ತಾ, ಹೇಗೆ ಕಾಣ್ತೀನಿ, ಆಮೇಲೆ ಬ್ಯಾಕ್ಗ್ರೌಂಡ್ ಹೆಂಗೆ ಕಾಣುತ್ತೆ, ಕಲರ್ ಬ್ಯಾಕ್ಗ್ರೌಂಡ್ಸ್ ಹೆಂಗೆ ಕಾಣುತ್ತೆ, ಅದೇ ನೋಡ್ತಾ ಇದ್ದೆ. ಯಾಕಂದರೆ ಇದು ಒಂಥರ ಪ್ರೊಫೆಷನ್ ಅಲ್ವಾ, ಎಲ್ಲನೂ ಸ್ವಲ್ಪ ಅದ್ರ ಬಗ್ಗೆ ಥಿಂಕ್ ಮಾಡಿಕೊಂಡು ಮಾಡ್ತಾ ಇರಬೇಕು. ನಮ್ಮ ಹಸ್ಬೆಂಡು ಮಕ್ಕಳು ಅದೇ ನಗ್ತಾಯಿದ್ರು. ಸೊ ಈ ಥರ ಎಲ್ಲ ಮಾಡ್ಕೊಳ್ಳಿ ಫ್ರೆಂಡ್ಸ್, ಎದ್ದು ಸ್ವಲ್ಪ ವಾಕಿಂಗ್ ಮಾಡ್ಕೊಳ್ಳೋವಂಥದ್ದು. ಆಮೇಲೆ ನಿಮ್ಗೆ ಏನು ಇಷ್ಟನೋ ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ಮಾಡಿ. ನನಗೆ ಆ್ಯಕ್ಚುಲಿ ಬೆಳಗ್ಗೆ ಎದ್ದ ತಕ್ಷಣ ಹೊರಗಡೆ ನೇಚರ್ ಜೊತೆ ಸ್ಪೆಂಡ್ ಮಾಡೋದು ತುಂಬ ಇಷ್ಟ ಆಗುತ್ತೆ, ಅದಕ್ಕೆ ವಾಕಿಂಗ್ ಹೊರ್ಟೋಗ್ತೀನಿ. ನಿಮ್ಗೆ ಏನು ಇಷ್ಟನೋ ಅದನ್ನು ಮಾಡಿ. ಈಗ ಎದ್ದಿದ ತಕ್ಷಣ ಅಡುಗೆ ಮನೆಗೆ ಹೋಗಬೇಕು ಯಾರಿಗೂ ಸುಮಾರು ಜನಕ್ಕೆ ಇಷ್ಟ ಆಗಲ್ಲ. ಸೊ ಆ ರೀತಿ ಕೆಲಸನ ಎದ್ದಿದ ತಕ್ಷಣ ಮಾಡೋಕ್ಕೆ ಹೋಗಬೇಡಿ. ಏನು ಇಷ್ಟ ಆಗುತ್ತೋ ಅದು ಮಾಡಿದ್ರೆ ಆರಾಮಾಗಿ ಮೋಟಿವೇಟ್ ಮಾಡ್ಕೊಂಡು ಎದ್ದೇಳ್ಬೋದು. ಆಮೇಲೆ ನಿಮಗೆ ನೀವೇ ಚಾಲೆಂಜ್ ಮಾಡ್ಕೊಳ್ಳಿ, ಒಂದು ವಾರ ನಾನು ಎದ್ದೇ ಎದ್ದೇಳ್ತೀನಿ, ಮಾಡ್ತೀನಿ ನಾನು. ನೀವು ಈ ಥರ ಚಾಲೆಂಜ್ ಮಾಡಿಕೊಂಡ್ರೆ ಎಲ್ಲ ಒಂದು ವಿಲ್ ಪವರಪ್ಪ, ಎಂಥ ಸೋಂಬೇರಿ ಇದ್ರೂ ಆ್ಯಕ್ಟಿವ್ ಆಗ್ಬೋದು. ಸೊ ನಾವು ಅನ್ಕೋಬೇಕಷ್ಟೆ, ಸ್ಟ್ರಾಂಗಾಗಿ ಅನ್ಕೋಬೇಕು. ಆಮೇಲೆ ಇನ್ನೊಬ್ರಿಗೆ ಹೇಳಿ, ನಿಮ್ಮ ಹಸ್ಬೆಂಡ್ ಕೇಳಿಲ್ಲ ಅಂದರೆ ನಿಮ್ಮ ಮಕ್ಳಿಗನ ಕೇಳಿ, ನೋಡಿ ನನ್ನ ನೋಡು ನಾನು ಈ ಥರ ಎದ್ದೇಳೇ ಎದ್ದೇಳ್ತೀನಿ, ನಮ್ಮ ಮಕ್ಕಳೇ ಸಾಕು ಚುಚ್ಚಿ ಚುಚ್ಚಿ ಮಾತಾಡ್ತಾರೆ, ಅಮ್ಮ ಎದ್ದೇಳ್ತೀನಿ ಅಂದೆ ಏನಕ್ಕೆ ಎದ್ದೇಳಲಿಲ್ಲ ಅಂತ ಹೇಳ್ತಾರೆ. ಇಲ್ಲಾಂದರೆ ನಿಮ್ಗೆ ಯಾರಿಗಾದ್ರೂ ಗೊತ್ತಿರೋರ್ಗಿದ್ರೆ ಹೇಳಿ, ಈ ಥರ ನಾನು ಚಾಲೆಂಜ್ ತೊಗೊಂಡಿದ್ದೀನಿ ಅಂತ. ಯಾರಿಗಾನ ನಾವು ಅಕೌಂಟೇಬಲ್ ಆಗಿರಬೇಕು ಅಂದರೆ ನಾವು ಕರೆಕ್ಟಾಗಿ ಮಾಡ್ತೀವಿ, ಅದನ್ನು ಫಾಲೋ ಮಾಡ್ತೀವಿ. ಸೊ ಆ ರೀತಿ ಮಾಡಿ ತುಂಬ ಚೆನ್ನಾಗಿರುತ್ತೆ ಲೈಫ್ ಆ್ಯಕ್ಚುಲಿ. ಗೊತ್ತಾ, ಪ್ರತಿಯೊಂದು ದಿನವೂ ನಾವು ಚಾಲೆಂಜ್ ಥರ ತೊಗೊಂಡು ಲೈಫ್ನ ಸಾಗಿಸ್ತಾ ಇದ್ದರೆ ಅದೇನೋ ಬೋರ್ ಆಗ್ತಾಯಿದೆ, ನನಗೆ ಆ ಥರ ಟೆನ್ಷನು, ಇವ್ರ ಮೇಲೆ ಕೋಪ, ಅವ್ರ ಮೇಲೆ ದ್ವೇಷ, ಇದೇನೂ ಬರಲ್ಲ. ನಮ್ಮ ಲೈಫಲ್ಲಿ ನಾವೇ ಏನೋ ಸಾಧಿಸ್ತಾ ಇರ್ತೀವಿ. ಬೆಳಗ್ಗೆ ಎದ್ದೇಳೋದು, ಅದನ್ನೇ ಒಂದು ಸಾಧಿಸೋದು. ಸೊ ಚಿಕ್ಕ ಪುಟ್ಟ ಸಕ್ಸಸ್ಸು ತುಂಬ ಎಂಜಾಯ್ ಮಾಡ್ಕೊಂಡು ಮಾಡ್ಬೋದು.
ಆಮೇಲೆ ಡೈಲಿ ಬೇಸಿಸಲ್ಲಿ ನಮ್ಮದ್ರಲ್ಲಿ ಒಂದು ಇಂಪ್ರೂವ್ಮೆಂಟ್ ಅಂತ ಕಾಣ್ತಾ ಇರಬೇಕು. ನಿನ್ನೆಗಿಂತ ನಾವು ಹೇಗೆ ಇಂಪ್ರೂವ್ ಆಗಿದ್ದೀವಿ, ಹೇಗೆ ಅಪ್ಡೇಟ್ ಆಗಿದ್ದೀವಿ, ಹೇಗೆ ಕಾನ್ಫಿಡೆಂಟ್ ಆಗಿದ್ದೀವಿ, ಹೇಗೆ ಎಮೋಷ್ನಲಿ ಸ್ಟ್ರಾಂಗ್ ಆಗಿದ್ದೀವಿ. ಸೊ ಈ ರೀತಿ ನಾವು ನಾವೇ ಚಾಲೆಂಜ್ ತೊಗೊಂಡು ಲೈಫ್ನ ಲೀಡ್ ಮಾಡ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದೇನು ತೋರಿಸ್ತಾ ಇದ್ದೀನಿ ಅಂದರೆ, ಈಗ <clears throat> next painting ಮಾಡಬೇಕು. ಅದಕ್ಕೆಲ್ಲ ಸೆಲೆಕ್ಷನ್ಸು ನಾನು ನನ್ನ ಹಸ್ಬೆಂಡು ನೋಡ್ಕೊಂಡು ಡಿಸ್ಕಸ್ ಮಾಡ್ತಾಯಿದ್ದೀವಿ. ನಾನೊಂದು ಹೇಳಲಾ, ಚಾಯ್ಸಸ್ ಇದ್ದಷ್ಟು ತಲೆ ಕೆಟ್ಟೋಗುತ್ತೆ ಆ್ಯಕ್ಚುಲಿ, ಯಾವ್ದು ಮಾಡಿಸೋದು ಯಾವ್ದು ಮಾಡಿಸೋದು ಅಂತ. ಸೊ ಅದೇ ಪರಿಸ್ಥಿತಿಲಿ ನಾವು ಇದ್ದೀವಿ. ತೋರಿಸ್ತೀನಿ ಮುಂದೆ ಯಾವ ರೀತಿ ಏನು ಕಲರ್ ಸೆಲೆಕ್ಟ್ ಮಾಡಿದ್ವಿ, ಯಾವ್ಯಾವ ರೀತಿ ಅಂತ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಯಾರಾದರೂ ವೆಯ್ಟ್ ಲಾಸ್ ಮಾಡ್ತಾಯಿದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಅಪ್ಡೇಟ್ ಮಾಡಿ. ನಾನು ಡಯಟ್ ರೆಸಿಪೀಸು, ನನ್ನ ವೇಟು ಮತ್ತು ಡಿಟಾಕ್ಸ್ ಡ್ರಿಂಕು ಮತ್ತು ರಿಫ್ರೆಶಿಂಗ್ ಯಾವ್ದಾನ ಡ್ರಿಂಕ್ಸ್ ಮಾಡಿಕೊಂಡ್ರೆ, ಡಯಟ್ ರೆಸಿಪೀಸು ಇಂಥದ್ದೆಲ್ಲ ಅಪ್ಡೇಟ್ ಮಾಡ್ತಾಯಿರ್ತೀನಿ. ನೀವು ನನ್ನ ಜೊತೆ ಕಮೆಂಟ್ ಮಾಡ್ತಾಯಿದ್ರೆ ಇಂಟ್ರ್ಯಾಕ್ಟ್ ಮಾಡಿಕೊಂಡು ಆರಾಮಾಗಿ ವೆಯ್ಟ್ ಲಾಸ್ ಮಾಡ್ಕೊಳ್ಳೋಣ, ಆಯಿತಾ? ಈ ಸಮ್ಮರ್ ಬೆಸ್ಟು ವೆಯ್ಟ್ ಲಾಸ್ ಮಾಡೋಕ್ಕೆ. ನಮಸ್ಕಾರ.